ಕನ್ನಡ ನಾಡವರ್ಕಳ ಹಿರಿಮೆ ಗರಿಮೆಗಳನ್ನು ಅಭಿಮಾನದಿಂದ ವಿವರಿಸುವ ಕವಿರಾಜ ಮಾರ್ಗದ ಎರಡು ಕಂದ ಪದ್ಯಗಳ ಮೂಲಕ ಆರಂಭಿಸಲಿಕ್ಕೆ ಇಷ್ಟಪಡ್ತೀನಿ. ಪದನರಿದು ನುಡಿಯலும் ನುಡಿದುದನ್ ಅರಿದಾರಯலும் ಆರ್ಪರ ನಾಡವರ್ಗಳ್ ಚದುರರ್ ನಿಜದಿಂ ಕುರಿತೋದದೆಯುಂ ಕಾವ್ಯ ಪ್ರಯೋಗ ಪರಿಣತಮತಿಗಳ್ ಕುರಿತವರಲ್ಲದೆ ಮತ್ತಂ ಪೆರರುಂ ತಂ ತಮ್ಮ ನುಡಿಯೊಳೆಲ್ಲರ್ ಜಾಣರ್ ಕಿರುವಕ್ಕಳ್ ಮಾಮೂಗರುಂ ಅರಿಪಲ್ ಕರಿವರ್ ವಿವೇಕಮಂ ಮಾತುಗಳಂ. ಕಿರುವಕ್ಕಳ್ ಮಾಮೂಗರುಂ ಅರಿಪಲ್ ಕರಿವರ್ ವಿವೇಕಮಂ ಮಾತುಗಳಂ. ಈಗ ಪಂಪನ ಆದಿಪುರಾಣದ 11ನೇ ಆಶ್ವಾಸದ ಒಂದು ವೃತ್ತ. ಭರತನ ರಾಣಿಯರು ಉದ್ಯಾನವನಕ್ಕೆ ಹೋಗಿ ಅಲ್ಲಿನ ಗಿಡ ಮರ ಬಳ್ಳಿ ಹೂಗಳ ಜೊತೆಗೆ ಮನಸೋ ಇಚ್ಛೆ ಆಟವಾಡಿ ಅಲ್ಲಿಂದ ತೆರಳುವ ಸಂದರ್ಭದಲ್ಲಿ ಒಂದು ಎಳೆಯ ಮಾಮರ ಬಾಳಚೂತವನ್ನು ಉದ್ದೇಶಿಸಿ ಆಡುವಂಥ ವಿದಾಯದ ನುಡಿಗಳು. ನನೆಗಳ ಗೊಂಚಲಂ ತಳಿರ ತೊಂಗಲಂ ಆಡುವ ಬಳುವಳಪ್ಪ ಕೊಂಬಿನ ಮಿಡಿಯೋ. ನನೆಗಳ ಗೊಂಚಲಂ ತಳಿರ ತೊಂಗಲಂ ಆಡುವ ಬಳುವಳಪ್ಪ ಕೊಂಬಿನ ಮಿಡಿಯೋ. ತೆರಳ್ಚಿ ತೆಗೆದು ಓವದೆ ಕಾಯದೆ, ತೆರಳ್ಚಿ ತೆಗೆದು ಓವದೆ ಕಾಯದೆ, ಕೂರಕಮ್ಮದಿಂ ಸೊನೆ ಸುರಿವನ್ನೆಗೌ ಪರಿದು ನೋಯಿಸಿ ಕಾಡಿದೆವು. ಕೂರಕಮ್ಮದಿಂ ಸೊನೆ ಸುರಿವನ್ನೆಗಂ ಪರಿದು ನೋಯಿಸಿ ಕಾಡಿದೆವು. ಇನ್ನು ಅದೊಂದು ಮಮು ನೆನೆಯದೆ, ಇನ್ನು ಅದೊಂದು ಮಂ ನೆನೆಯದೆ, ನೀನು ಆಮುಂ ಒಡನಿರ್ದ ಇರವಂ ನೆನೆ ಬಾಳಚೂತಮೇ. ನೀನುಂ ಆಮುಂ ಒಡನಿರ್ದ ಇರವಂ ನೆನೆ ಬಾಳಚೂತಮೇ.
ಪಂಪನ ವಿಕ್ರಮಾರ್ಜುನ ವಿಜಯದ ಬನವಾಸಿಯ ವರ್ಣನೆಯ ಮೂರು ಪದ್ಯಗಳು, ವೃತ್ತಗಳು. ಸೊಗೈಸಿ ಬಂದ ಮಾಮರನೆ ತಳ್ತ ಎಲೆವಳ್ಳಿಯೇ, ಪೂತ ಜಾತಿ ಸಂಪಗೆಯೇ ಕುಕಿಲ್ವ ಕೋಗಿಲೆಯೇ ಪಾಡುವ ತುಂಬಿಯೇ. ಸೊಗೈಸಿ ಬಂದ ಮಾಮರನೆ ತಳ್ತ ಎಲೆವಳ್ಳಿಯೇ, ಪೂತ ಜಾತಿ ಸಂಪಗೆಯೇ ಕುಕಿಲ್ವ ಕೋಗಿಲೆಯೇ ಪಾಡುವ ತುಂಬಿಯೇ. ನಲ್ಲರುಳ್ ಮೊಗಂ ನಗೆ ಮೊಗದೊಳ್ ಪಳಂಚಲೆಯೇ ಕೂಡುವ ನಲ್ಲರೇ. ನಲ್ಲರುಳ್ ಮೊಗಂ ನಗೆ ಮೊಗದೊಳ್ ಪಳಂಚಲೆಯೇ ಕೂಡುವ ನಲ್ಲರೇ. ನೋಳ್ಪೊಡೆ ಆವ ಬೆಟ್ಟುಗಳೊಳ್ ಆವ ನಂದನಗಳೊಳೋ ಬನವಾಸಿ ದೇಶದೊಳ್. ನೋಳ್ಪೊಡೆ ಆವ ಬೆಟ್ಟುಗಳೊಳ್ ಆವ ನಂದನಗಳೊಳೋ ಬನವಾಸಿ ದೇಶದೊಳ್. ಚಾಗದ ಭೋಗದ ಅಕ್ಕರದ ಗೇಯದ ಗೊಟ್ಟಿಯಲಂಪಿನ ಇಂಪುಗಳ್ಗೆ ಆಗರಮಾದ ಮಾನಸರೆ ಮಾನಸರೇ. ಚಾಗದ ಭೋಗದ ಅಕ್ಕರದ ಗೇಯದ ಗೊಟ್ಟಿಯಲಂಪಿನ ಇಂಪುಗಳಿಗೆ ಆಗರಮಾದ ಮಾನಸರೆ ಮಾನಸರೇ. ಅಂತವರಾಗಿ ಪುಟ್ಟಲ್, ಅಂತವರಾಗಿ ಪುಟ್ಟಲ್ ಏನಾಗಿಯುಂ ಏನೋ ತೀರ್ದಪುದೇ. ಅಂತವರಾಗಿ ಪುಟ್ಟಲ್ ಏನಾಗಿಯುಂ ಏನೋ ತೀರ್ದಪುದೇ. ತೀರದೊಡಂ ತೀರದೊಡಂ ಮರಿದುಂಬೆಯಾಗಿ ಮೇಣ್ ಕೋಗಿಲೆಯಾಗಿ ಪುಟ್ಟುವುದು. ಮರಿದುಂಬೆಯಾಗಿ ಮೇಣ್ ಕೋಗಿಲೆಯಾಗಿ ಪುಟ್ಟುವುದು ನಂದನದೊಳ್ ವನವಾಸಿ ದೇಶದೊಳ್. ಮರಿದುಂಬಿಯಾಗಿ ಮೇಣ್ ಕೋಗಿಲೆಯಾಗಿ ಪುಟ್ಟುವುದು ನಂದನದೊಳ್ ವನವಾಸಿ ದೇಶದೊಳ್. ತೆಂಕಣ ಗಾಳಿ ಸೋಂಕಿದೊಡವು ಒಳ್ನುಡಿಗೆಳ್ದೊಡವು ಇಂಪನಾಳ್ದ ಗೇಯಂ ಕಿವಿ ಒಕ್ಕೊಡವು ಬಿರಿದ ಮಲ್ಲಿಗೆ ಗಂಡೊಡವು ತೆಂಕಣ ಗಾಳಿ ಸೋಂಕಿದೊಡಂ ಒಳ್ನುಡಿಗೆಳ್ದೊಡೋ ಇಂಪನಾಳ್ದ ಗೇಯಂ ಕಿವಿ ಒಕ್ಕೊಡೋ ಬಿರಿದ ಮಲ್ಲಿಗೆ ಗಂಡೊಡೋ ಆದ ಕೆಂದು ಅಲಂಪಂ ಗೆಡೆಗೊಂಡೊಡೋ ಆದ ಕೆಂದಲಂಪಂ ಗೆಡೆಗೊಂಡೊಡೋ ಮಧುಮಹೋತ್ಸವ ಮಾದೊಡೋ ಮಧುಮಹೋತ್ಸವ ಮಾದೊಡೋ ಏನ ನಿಂಬೆನ್ ಏನ ನಿಂಬೆನ್ ಆರ್ ಅಂಕುಶಮಿಟ್ಟೊಡಂ ನೆನೆವುದೆನ್ನ ಮನಂ ವನವಾಸಿ ದೇಶಮಂ ಆರ್ ಅಂಕುಶಮಿಟ್ಟೊಡೋ ನೆನೆವುದೆನ್ನ ಮನಂ ವನವಾಸಿ ದೇಶಮಂ. ಮುಂದೆ ಲೋಕಸತ್ಯ ಬೇರೆ ಕಾವ್ಯಸತ್ಯ ಬೇರೆ ಎಂಬುದನ್ನು ನಿರೂಪಿಸುವ ನೇಮಿಚಂದ್ರನ ಲೀಲಾವತಿ ಪ್ರಬಂಧದ ಒಂದು ವೃತ್ತ. ಕಟ್ಟುಗೆ ಕಟ್ಟದಿರ್ಕೆ ಕಡಲಂ ಕಪಿ ಸಂತತಿ, ಕಟ್ಟುಗೆ ಕಟ್ಟದಿರ್ಕೆ ಕಡಲಂ ಕಪಿ ಸಂತತಿ, ವಾಮನ ಕ್ರಮಂ ಮುಟ್ಟುಗೆ ಮುಟ್ಟದಿರ್ಕೆ ಮುಗಿಲೋ, ವಾಮನ ಕ್ರಮಂ ಮುಟ್ಟುಗೆ ಮುಟ್ಟದಿರ್ಕೆ ಮುಗಿಲೋ, ಹರನಂ ನರನ್ ಒತ್ತಿ ಗಂಟಲಂ ಮೆಟ್ಟುಗೆ ಮೆಟ್ಟದಿರ್ಕೆ, ಹರನಂ ನರನ್ ಒತ್ತಿ ಗಂಟಲಂ ಮೆಟ್ಟುಗೆ ಮೆಟ್ಟದಿರ್ಕೆ, ಕವಿಗಳ್ ಕೃತಿಬಂಧದೊಳಲ್ತೆ, ಕವಿಗಳ್ ಕೃತಿಬಂಧದೊಳಲ್ತೆ ಕಟ್ಟಿದರ್ ಮುಟ್ಟಿದರ್ ಒತ್ತಿ ಮೆಟ್ಟಿದರ್, ಕವಿಗಳ್ ಕೃತಿಬಂಧದೊಳಲ್ತೆ ಕಟ್ಟಿದರ್ ಮುಟ್ಟಿದರ್ ಇಕ್ಕಿ ಮೆಟ್ಟಿದರ್, ಇದೇನ್ ಅಳವು ಅಗ್ಗಳ ಕವೀಂದ್ರರ, ಇದೇನ್ ಅಳವು ಅಗ್ಗಳಮೊ ಕವೀಂದ್ರರ. ಮುಂದೆ ರಾಘವಾಂಕನ ಹರಿಶ್ಚಂದ್ರ ಕಾವ್ಯದ ದೇವತಾ ಸ್ತುತಿಯ ಎರಡು ಷಡ್ಪದಿಗಳು, ಪದ್ಯಗಳು. ಶ್ರೀಪತಿಗೆ ಸೊಬಗಂ, ಉಡುಪತಿಗೆ ಶಾಂತಿಯನು, ವಾಣೀಪತಿಗೆ ಚಾತುರ್ಯಮಂ, ದಿವಸ್ಪತಿಗೆ ಪ್ರತಾಪಮಂ, ಸುರಪತಿಗೆ ಭೋಗಮಂ, ರತಿಪತಿಗೆ ಮೂಲೋಕವಾವರಿಸುವ ರೂಪಂ, ಸರಿತ್ಪತಿಗೆ ಗಂಭೀರತೆಯನೋ, ಸ್ವಾಹಾಪತಿಗೆ ತೇಜಮಂ ಕೊಟ್ಟ ಗುರುಮೂರ್ತಿ ಪಂಪಾಪತಿ ವಿರೂಪಾಕ್ಷನ್ ಎಮಗೆ ಇಷ್ಟ ಸಿದ್ಧಿಯಂ ಮಾಳ್ಕೆ ಸಂತೋಷದಿಂದ. ಗುರುಮೂರ್ತಿ ಪಂಪಾಪತಿ ವಿರೂಪಾಕ್ಷನ್ ಎಮಗೆ ಇಷ್ಟ ಸಿದ್ಧಿಯಂ ಮಾಳ್ಕೆ ಸಂತೋಷದಿಂದ. ವಾಣಿಯರಿವಿನ ಬೆಳಗು ಮುಕುತಿ ವನಿತೆಯ ಮುಡಿಯ ಮಾಣಿಕವು ಸರ್ವ ಮಂತ್ರಾದಿ ಪಂಚಾಕ್ಷರಿಯ ಪ್ರಾಣ ಮಂಗಳದ ಮನೆ ದೇವಲೋಕದ ಜನ್ಮಭೂಮಿ ತಾವರೆಗಣ್ಣನ ರಾಣಿಯ ಸೇವೋಲೆ ವಾಕ್ಯಂ ಸರ್ವ ಸಿದ್ಧಿಗಳ ತಾಣಂ ವಿರೂಪಾಕ್ಷನುನ್ನತೈಶ್ವರ್ಯದ ಕ್ಷೋಣಿ ಪಂಪಾಂಬಿಕೆ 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 ಮದೀಯ ಮತಿಗೀಗೆ ಪ್ರಸನ್ನತೆಯನುತ್ಸವದೊಳು ಪಂಪಾಂಬಿಕೆ ಮದೀಯ ಮತಿಗೀಗೆ ಪ್ರಸನ್ನತೆಯನುತ್ಸವದೊಳು. ಈಗ ಕುಮಾರವ್ಯಾಸ ಭಾರತದ ದೇವತಾ ಸ್ತುತಿಯ ಎರಡು ಪದ್ಯಗಳು. ಶ್ರೀವನಿತೆಯರಸನೆ ವಿಮಲರ ಜೀವ ಪೀಠನ ಪಿತನೆ ಜಗಕತಿ ಪಾವನನೆ ಸನಕಾದಿ ಸಜ್ಜನ ನಿಕರದಾತಾರ ರವಣಾಸುರ ಮಥನ ಶ್ರವಣ ಸುಧಾ ವಿನೂತನ ಕಥನ ಕಾರಣ ಕಾವುದಾನತ ಜನವ ಗದುಗಿನ ವೀರನಾರಾಯಣ ಕಾವುದಾನತ ಜನವ ಗದುಗಿನ ವೀರನಾರಾಯಣ. ಶರಣ ಸಂಗವ್ಯಸನ ಭುಜಗಾಭರಣ ನಮರ ಕಿರೀಟ ಮಂಡಿತ ಚರಣ ಚಾರು ಚರಿತ್ರ ನಿರುಪಮ ಬಾಳ ಶಿಖಿನೇತ್ರ ಕರಣ ನಿರ್ಮಲ ಭಜಕರಗ ಸಂಹರಣ ದಂತಿ ಚಮೂರು ಚರ್ಮಾಂಬರನೆ ಸಲಹುಗೆ ಭಕುತ ಜನರನು ಪಾರ್ವತೀ ರಮಣ ಸಲಹುಗೆ ಭಕುತ ಜನರನು ಪಾರ್ವತೀ ರಮಣ. ಇದೇ ಕಾವ್ಯದ ಫಲಶ್ರುತಿಯ ಎರಡು ಪದ್ಯಗಳು. ಅರಸುಗಳಿಗಿದು ವೀರ ದ್ವಿಜರಿಗೆ ಪರಮವೇದದ ಸಾರ ಯೋಗೀಶ್ವರರ ತತ್ವ ವಿಚಾರ ಮಂತ್ರಿ ಜನಕ್ಕೆ ಬುದ್ಧಿಗುಣ ವಿರಹಿಗಳ ಶೃಂಗಾರ ವಿದ್ಯಾ ಪರಿಣತರಲಂಕಾರ ಕಾವ್ಯಕ್ಕೆ ಗುರುವೆನಲು ರಚಿಸಿದ ಕುಮಾರ ವ್ಯಾಸ ಭಾರತವ ಕಾವ್ಯಕ್ಕೆ ಗುರುವೆನಲು ರಚಿಸಿದ ಕುಮಾರ ವ್ಯಾಸ ಭಾರತವ.
ವೇದ ಪಾರಾಯಣದ ಫಲ, ಗಂಗಾದಿ ತೀರ್ಥಸ್ನಾನ ಫಲ, ಕೃಚರಾದಿ ತಪಸ್ಸಿನ ಫಲವು ಜ್ಯೋತಿಷ್ಠೋಮಯಾಗ ಫಲ, ಮೇದಿನಿಯ ನುಲಿದಿತ್ತ ಫಲ, ವಸ್ತ್ರಾದಿ ಕನ್ಯಾದಾನ ಫಲಬಹುದು. ಆದರಿಸಿ ಭಾರತದೊಳೊಂದಕ್ಷರವ ಕೇಳ್ದರಿಗೆ, ಆದರಿಸಿ ಭಾರತದೊಳೊಂದಕ್ಷರವ ಕೇಳ್ದರಿಗೆ. ಈಗ ಲಕ್ಷ್ಮೀಶನ ಜೈಮಿನಿ ಭಾರತದ ದೇವತಾ ಸ್ತುತಿಯ ಒಂದು ಪದ್ಯ. ಶ್ರೀವಧುವಿನಂಬಕ ಚಕೋರಕಂ ಪೊರೆಯೇ, ಭಕ್ತಾವಳಿಯ ಹೃತ್ಕುಮುದ ಕೋರಕಂಬಿರಿಯೇ, ಜಗತೀ ವಲಯದಮಲ ಸೌಭಾಗ್ಯ ರತ್ನಾಕರಂ ಪೆರ್ಚಿ ನಿಮ್ಮೇರೆವರಿಯೇ, ಆವಗಂ ಸರಸ ಕರುಣಾಮೃತದ ಕಲೆಗಳಿಂ ತೀವಿದ ಎಳನಗೆಯ ಬೆಳುತಿಂಗಳಂ ಪಸರಿಸುವ ದೇವಪುರ ಲಕ್ಷ್ಮೀ ರಮಣನ ಹಾಸ್ಯಚಂದ್ರಂ ಆನಂದಮಂ ನಮಗೀಯಲಿ. ದೇವಪುರ ಲಕ್ಷ್ಮೀ ರಮಣನ ಹಾಸ್ಯಚಂದ್ರಂ ಆನಂದಮಂ ನಮಗೀಯಲಿ. ಮುಂದೆ ಇದೇ ಲಕ್ಷ್ಮೀಶನ ಜೈಮಿನಿ ಭಾರತದ ಸೀತಾಪರಿತ್ಯಾಗದ ಒಂದು ಪ್ರಸಿದ್ಧ ಪದ್ಯ. ಬಿರುಗಾಳಿ ಪೊಡೆಯಲ್ಕೆ ಕಂಪಿಸಿ ಫಲಿತ ಕದಳಿ ಮುರಿದಿಳೆ ಗೊರಗುವಂತೆ, ಬಿರುಗಾಳಿ ಪೊಡೆಯಲ್ಕೆ ಕಂಪಿಸಿ ಫಲಿತ ಕದಳಿ ಮುರಿದಿಳೆ ಗೊರಗುವಂತೆ, ಲಕ್ಷ್ಮಣನ ಮಾತು ಕಿವಿದೆರೆಗೆ ಬೀಳದ ಮುನ್ನ, ಲಕ್ಷ್ಮಣನ ಮಾತು ಕಿವಿದೆರೆಗೆ ಬೀಳದ ಮುನ್ನ, ಹಮ್ಮೈಸಿ ಬಿದ್ದಳಂಗನೆ ಧರೆಗೆ ನಡು ನಡುಗುತ್ತೇ, ಹಮ್ಮೈಸಿ ಬಿದ್ದಳಂಗನೆ ಧರೆಗೆ ನಡು ನಡುಗುತ್ತೇ. ಮರೆದಳಂಗೋಪಾಂಗಮಂ ಮರೆದಳಂಗೋಪಾಂಗಮಂ ಬಳಿಕ ಸೌಮಿತ್ರಿ ಮರುಗಿ, ಬಳಿಕ ಸೌಮಿತ್ರಿ ಮರುಗಿ ಕಣ್ಣೀರ್ದಳೆದು ಪತ್ರದೊಳ್ ಕೊಡೆವಿಡಿದು ಸೆರಗಿಂದೆ ಬೀಸಿ ರಾಮನ ಸೇವೆ ಸಂದುದೇ, ರಾಮನ ಸೇವೆ ಸಂದುದೇ ತನಗೆಂದು ರೋದಿಸಿದನೋ, ರಾಮನ ಸೇವೆ ಸಂದುದೇ ತನಗೆಂದು ರೋದಿಸಿದನು.
ಈಗ ಮುದ್ದಣನ ಶ್ರೀರಾಮಾಶ್ವಮೇಧದ ಮಳೆಗಾಲದ ವರ್ಣನೆಯ ಕೆಲವು ಸಾಲುಗಳು. ಓವೋ ಕಾಲ ಪುರುಷಂಗೆ ಗುಣಂ ಅಣಂ ಇಲ್ಲಂ ಗೆಡ, ನಿಸ್ತೇಜಂ ಗಡ ಜಡಂ ಗಡ, ಒಡಲೊಳ್ಗುಡುಗುಟ್ಟುಗುಂ ಗೆಡ. ಓವೋ ಕಾಲಪುರುಷಂಗೆ ಗುಣಂ ಅಣಂ ಇಲ್ಲಂ ಗಡ, ನಿಸ್ತೇಜಂ ಗಡ ಜಡಂ ಗಡ, ಒಡಲೊಳ್ಗುಡುಗುಟ್ಟುಗುಂ ಗಡ. ಏನ್ ಅರಮನೆ ವಾಗಿಲಂ ಮುಗಿಲ್ ತೆರೆಯಿಂಬಾಸಣಿ ಸಿರ್ಪರ್, ಆರ್ಗಂ ಪುಗಲ್ ಆಣತಿ ಇಲ್ಲದಿರ್க்கும், ಆರ್ಗಂ ಪುಗಲ್ ಆಣತಿ ಇಲ್ಲದಿರ್க்கும். ಮಡದಿ ಬಾನ್ನೀರೆಯೊರುವಳ್ ಚಂಚಲ ದೃಷ್ಟಿಯಿನ್ ಅತ್ತಂ ಇತ್ತಂ ಒಳ್ಪಳ್, ಮಡದಿ ಬಾನ್ನೀರೆಯೊರುವಳ್ ಚಂಚಲ ದೃಷ್ಟಿಯಿನ್ ಅತ್ತಂ ಇತ್ತಂ ನೋಳ್ಪಳ್. ಮೂಲಿಗೆ ಮರ್ದಂ ಕೊಂಡೊಯ್ವೊಡಕ್ಕುಂ, ಮೂಲಿಗೆ ಮರ್ದಂ ಕೊಂಡೊಯ್ವೊಡಕ್ಕುಂ. ಸಿಡಿಲಾಳ್ ತಡೆಯದೆ ಎಡೆಯ ನಡುವೆಟ್ಟುಗಳ್ಗೆ ಕಟ್ಟುಬ್ಬರದಿಂಬಂದೆರಗುಗುಂ, ಸಿಡಿಲಾಳ್ ತಡೆಯದೆ ಎಡೆಯ ನಡುವೆಟ್ಟುಗಳ್ಗೆ ಕಟ್ಟುಬ್ಬರದಿಂಬಂದೆರಗುಗುಂ. ಕುತ್ತಂ ಏಂ ಕುತ್ತಮೇಂ ಸುಗ್ಗಿಯೊಳ್ ಉಂಡುದಂ ಕಾರೊಳ್ ಕಾರುವನಕ್ಕುಂ, ಸುಗ್ಗಿಯೊಳ್ ಉಂಡುದಂ ಕಾರೊಳ್ ಕಾರುವನಕ್ಕುಂ. ಕಾಲಂ ಕಷ್ಟಮೋ ಕಷ್ಟಮೋ. ಕೊನೆಯದಾಗಿ ಕುವೆಂಪು ಅವರ ಶ್ರೀ ರಾವಣ ದರ್ಶನದ ಕವಿಕೃತು ದರ್ಶನದ ಕೆಲವು ಸಾಲುಗಳು. ಬಾಳು ವೀಣಾಪಾಣಿ ಬಾಳು ಬ್ರಹ್ಮನ ರಾಣಿ, ಗಾನಗೈ ಹೇಳು ಓ ಭಾವಗಂಗವೇಣಿ, ಗಾನಗೈ ಹೇಳು ಓ ಭಾವಗಂಗವೇಣಿ. ನಂದನದಿ ತುಂಬಿಯೋಂಕೃತಿ ತುಂಬಿ ಮೊರೆವಂತೆ ಬೋಲ್, ಕರ್ನಾಟಕದ ಜನದ ಕರ್ಣವೀಣ ತುಂಬಿ ನಿನ್ನ ವಾಣಿಗೆ ವಿಕಂಪಿಸಿ ಜೇಂಕೃತಿಯ ಬೀರಿ. ರಸದ ನವನೀತಮಂ ಹೃದಯದಿ ಮಥಿಸುವಂತೆ ಗಾನಗೈ ಹೇಳು ಓ ಭಾವಗಂಗವೇಣಿ, ಗಾನಗೈ ಹೇಳು ಓ ಭಾವಗಂಗವೇಣಿ.
ತೀಡಿದರೆ ನಿನ್ನುಸಿರ್ ಮದ್ದಿಗೆ ಕಿಡಿತಗುಳ್ದು ಹೊಮ್ಮು ಬಂದದಿ ಜ್ಯೋತಿ ಜಡವೆ ಚಿನ್ಮಯವಾಗಿ ಚಿಮ್ಮಿದ ಪುದೈ. ತೀಡಿದರೆ ನಿನ್ನುಸಿರ್ ಮದ್ದಿಗೆ ಕಿಡಿತಗುಳ್ದು ಹೊಮ್ಮು ಬಂದದಿ ಜ್ಯೋತಿ ಜಡವೆ ಚಿನ್ಮಯವಾಗಿ ಚಿಮ್ಮಿದ ಪುದೈ. ಮುಟ್ಟಿದರೆ ನಿನ್ನ ಮೈ ರಾಮಾಂಘ್ರಿ ಸೋಂಕಿದೊಡನೆಯೇ ಕಲ್ಲು ಕಡು ಚೆಲ್ವು ಪೆಣ್ಣಾಗಿ ಸಂಭವಿಸಿದೋಲ್. ಪಂಕದಿಂ ಕಲಾ ಪಂಕಜಂ ಕಂಗೊಳಿ ಪುದೈ ಭುವನ ಮನಮಂ ಮೋಹದಿಂದಪ್ಪಿಸೆಳೆದೋ. ಭುವನ ಮನಮಂ ಮೋಹದಿಂದಪ್ಪಿಸೆಳೆದು. ನಿನ್ನ ಕೈ ಪಿಳಿಯೆ ಕಬ್ಬಿಣದಿಂದೆಯುಂ ಪೊರಸೂಸಿದ ಪುದು ಕಬ್ಬಿನ ರಸವೋ. ನಿನ್ನ ಕೈ ಪಿಳಿಯೆ ಕಬ್ಬಿಣದಿಂದೆಯುಂ ಪೊರಸೂಸಿದ ಪುದು ಕಬ್ಬಿನ ರಸವೋ. ಮಂತ್ರಮಯಿ ನೀಂಬಡಿಯೆ ಬಂಡೆಯುಂ ನೀರಿನೊಳ್ ಬುಗ್ಗೆಯಂ ಹೊಮ್ಮಿ ಚಿಮ್ಮುವುದಲ್ತೆ ಮುತ್ತು ಚಿಪ್ಪೊಡೆವಂತೆ ಓಲ್ ಬಿರಿದು. ಮುತ್ತು ಚಿಪ್ಪೊಡೆವಂತೆ ಓಲ್ ಬಿರಿದು. ರಸಚಿತ್ತ ಪೋಬಲಕೆ ಎಲ್ಲೆ ತಾನೊಳದೆ ಪೇಳ್. ರಸಚಿತ್ತ ಪೋಬಲಕೆ ಎಲ್ಲೆ ತಾನೊಳದೆ ಪೇಳ್. ಕಲಾಲಕ್ಷ್ಮೀ ಕಲಾಲಕ್ಷ್ಮೀ ಕೃಪೆಗೈ ತಾಯೆ ಪುಟ್ಟನಂ, ಕೃಪೆಗೈ ತಾಯೆ ಪುಟ್ಟನಂ ಕನ್ನಡದ ಪೊಸ ಸುಗ್ಗಿ ಬನದ ಈ ಪರ ಪುಟ್ಟನಂ. ಕನ್ನಡದ ಪೊಸ ಸುಗ್ಗಿ ಬನದ ಈ ಪರ ಪುಟ್ಟನೋ. ನಮಸ್ಕಾರ.